ದೇಶದೊಳಗೆ ಭಾವೈಕ್ಯತೆ ಮಠ ಅಂದ್ರೆ ಶಿರಹಟ್ಟಿ ಮಠ. ಇದು ಎಲ್ಲ ದೇಶಕ್ಕೂ ಮಾದರಿಯಾಗಿ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆ ಸಂಕೇತ ಇದು.
ನಿಮ್ಮ ನಿಮ್ಮ ತನವನ್ನು ಸ್ವಚ್ಛಿಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಇದುವೇ ಅಂತರಂಗ ಶುದ್ಧಿ, ಇದುವೇ ಬಹಿರಂಗ ಶುದ್ಧಿ.
ಇದೊಂದು ಕಾರ್ಯಕ್ರಮ ಐತಿಹಾಸಿಕವಾದದ್ದು, ಜೊತೆಗೆ ಗಿನ್ನಿಸ್ ದಾಖಲೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಇವತ್ತು ಎಲ್ಲರೂ ಕಣ್ತುಂಬಿದಂಥ ಒಂದು ಕಾರ್ಯಕ್ರಮ ಅಂದರೆ ಆನೆ ಮತ್ತು ಅಂಬಾರಿ ಮತ್ತು ಜಗದ್ಗುರುಗಳ ತುಲಾಭಾರವನ್ನು ಮಾಡಿದ್ದು, ನಾಣ್ಯಗಳ ಇಟ್ಟು ಇದು ಜಗತ್ತಿನಲ್ಲಿ ಮೊಟ್ಟ ಮೊದಲು ಅಂತಂದು ಹೇಳ್ತಾ ಇದ್ದಾರೆ.
ಬೇರೆ ದೇಶದಲ್ಲಿ ಸಿಗುದಿಲ್ಲ ಇದು, ಇದು ನಮ್ಮ ದೇಶದಲ್ಲಿ ಸಿಗ್ತದೆ. ಇದು ಕಾಪಾಡ್ಕೋಬೇಕು.
ಇವ ನಾರವ, ಇವ ನಾರವ, ಇವ ನಮ್ಮವ ಅನ್ನೋದು ಏನು ಸಂದೇಶವನ್ನು ಇವತ್ತು ಸಾರ್ತವೆ.
ಅಥವಾ ಮಠ ಅಥವಾ ಮಂದಿರ ಅಥವಾ ಏನೋ ಒಂದು ಇದರಿಂದ ಮಸೀದಿಯಿಂದ ಹಿಡಿದು ನಾವು ಗಲಾಟೆ ಮಾಡ್ತಾಯಿದ್ದೀವಿ. ಬಟ್ ನಾವೆಲ್ಲ ಒಂದು, ಮನುಷ್ಯತ್ವ ಒಂದು, ಮಾನವ ಕುಲ ಒಂದು.
ಈಶ್ವರ ಅಲ್ಲ ನೀನೇ ಎಲ್ಲ ಎಂದು ಸಾರುವ ಮಠವೇ ಶ್ರೀ ಶಿರಹಟ್ಟಿಯ ಫಕೀರೇಶ್ವರ ಮಠ. ಭಾವೈಕ್ಯತೆ ಯಾತ್ರೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್.
ಇದಕ್ಕೆಲ್ಲ ಭಕ್ತರು ಬರ್ತಾರ. ಅದ್ರಿಂದ ಇವತ್ತು ನಮ್ಮ ಅಜ್ಜನ ಸಂಭ್ರಮಕ್ಕೆ ಭಾಳ ಖುಷಿಯಾಗಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡಿನಿಂದ ಭಕ್ತರೆಲ್ಲ ಬಂದಾರ ಇಲ್ಲಿ. ಅವ್ರನ್ನ ಆ ನೋಡೋ ಭಾಗ್ಯನ ನಮಗೆ ದೊಡ್ಡ ಭಾಗ್ಯ. ಆ ಸೌಹಾರ್ದ ಹೇಳಿ ದೇಶದಲ್ಲೇ ಮೊದಲ ಬಾರಿ ಇದು. ದೇಶದಲ್ಲಿ ನಮ್ಮ ಶಿರಹಟ್ಟಿ ಮಠ ಯಾವಾಗಲೂ ಭಾವೈಕ್ಯತೆ ಮಠ. ಈ ಹುಬ್ಳಿ ಒಳಗೆ ಬಂದಂಥ ಸಂದರ್ಭದೊಳಗೆ ಎಲ್ಲರೂ ಭಕ್ತರು ಕೂಡಿ ನಿರ್ಣಯ ಮಾಡಿದರು ಹುಬ್ಳಿಯೊಳಗೆ ಇರ್ಬೇಕಂತೇಳಿ. ಆ ಕಾರಣಕ್ಕೆ ಹುಬ್ಳಿಯೊಳಗೆ ಎಲ್ಲ ಭಕ್ತರು ಕೂಡಿ ಒಂದು ಒಳ್ಳೆಯ ಸಂದೇಶ ದೇಶಕ್ಕೆ ಇವತ್ತಿನ ಜನಮಾನದೊಳಗಿರುವಂಥ ಭಾವೈಕ್ಯತೆ ಮಠ ಶಿರಹಟ್ಟಿ ಮಠ, ಕರ್ನಾಟಕದಾಗಿರುವಂಥ ಶಿರಹಟ್ಟಿ ಮಠ ಹುಬ್ಬಳ್ಳಿ ಪೂರ ಕರ್ನಾಟಕದಾದ್ಯಂತ ವ್ಯಾಪ್ತಿಯಲ್ಲಿ ಬೆಳೆದಿದೆ. ಈ ಮಠದ ಬಗ್ಗೆ ನೋಡಿ ಎಲ್ಲರೂ ಕಲ್ಕೋಬೇಕು ಅನ್ನೋದು, ಎಲ್ಲ ಮಠಾಧೀಶರು ಕಲ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಜನತೆಗೆ ಒಂದು ಹರ್ಷವನ್ನು ತಂದಿದೆ ಮತ್ತು ಎಲ್ಲರಿಗೂ ಈ ಭಾಗದ ಜನತೆಗೆ, ಸದ್ಭಕ್ತರಿಗೆ ಒಂದು ಒಳ್ಳೆಯ ದೃಷ್ಟಿಯಿಂದ ಅವರು ಆಶೀರ್ವಚನವನ್ನು ಕೂಡ ಮಾಡಿದ್ದಾರೆ. ಇವತ್ತು ಎಲ್ಲರೂ ಕಣ್ತುಂಬಿದಂಥ ಒಂದು ಕಾರ್ಯಕ್ರಮ ಅಂದರೆ ಆನೆ ಮತ್ತು ಅಂಬಾರಿ ಮತ್ತು ಜಗದ್ಗುರುಗಳ ತುಲಾಭಾರವನ್ನು ಮಾಡಿದ್ದು, ನಾಣ್ಯಗಳ ಇಟ್ಟು ಇದು ಜಗತ್ತಿನಲ್ಲಿ ಮೊಟ್ಟ ಮೊದಲು ಅಂತಂದು ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಭಕ್ತರು ಕಣ್ತುಂಬಿದ್ದು ಒಂದು ಅಮೃತ ಮಹೋತ್ಸವದಲ್ಲಿ ಅವರಿಗೂ ಕೂಡ ಅಮೃತವಾದಂಥ ಒಂದು ಅಮೃತದಷ್ಟು ಅವ್ರಿಗೆ ಸಂತೋಷವಾಗಿದೆ ಅಂತ ಹೇಳಲಿಕ್ಕೆ ನಾನು ಖುಷಿಯಿಂದ ಹೇಳ್ತಾ ಇದ್ದೇನೆ. ಮತ್ತು ಇವತ್ತು ಭಾಳ ಇನ್ನೊಂದು ವಿಚಾರ ಅಂದರೆ ಹಿಂದೂ ಮುಸ್ಲಿಂ ಭಾವೈಕ್ಯ ಅಂದರೆ ಹಾರ್ಮೋನಿಯಸ್ ರಿಲೇಷನ್ಶಿಪ್ ಇರಬೇಕು, irrespective of caste and creed. ಅಥವಾ ಮಠ ಅಥವಾ ಮಂದಿರ ಅಥವಾ ಏನೋ ಒಂದು ಇದರಿಂದ ಮಸೀದಿಯಿಂದ ಹಿಡಿದು ನಾವು ಗಲಾಟೆ ಮಾಡ್ತಾಯಿದ್ದೀವಿ. ಬಟ್ ನಾವೆಲ್ಲ ಒಂದು, ಮನುಷ್ಯತ್ವ ಒಂದು, ಮಾನವ ಕುಲ ಒಂದು ಅನ್ನೋ ಒಂದು ಭಾವೈಕ್ಯತೆಯಿಂದ ನಾವು ಹೋಗ್ತಿದ್ರೆ ಇನ್ನೂ ಭಾಳ ವೇದಿಕೆಯಲ್ಲಿ ನಾವು ಅದನ್ನು ಹೇಳೋದಕ್ಕಿಂತ ಮೊದಲು ಆಚಾರಕ್ಕೆ ತಂದ್ರೆ ನಮಗೆ ಜೀವನ ಭಾಳ ಸುಂದರ ಆಕತಿ.
12ನೇ ಶತಮಾನದಿಂದ ಈ ಭೂಮಿ ಮೇಲೆ ವರ್ಗರಹಿತ ವರ್ಣರಹಿತ ಸಮಾಜವನ್ನು ಸ್ಥಾಪನೆ ಮಾಡಬೇಕಂತಕ್ಕಂಥ ಸಂಕಲ್ಪ ವಿಶ್ವಗುರು ಬಸವಣ್ಣವರು ಸಾರಿದ ಮೇಲೆ ಅನೇಕ ಶರಣರು, ಸೂಫಿ ಸಂತರು ಇದರ ಪ್ರಚಾರ ಅಂಗವಾಗಿ ನಾವೆಲ್ಲರೂ ಒಂದು, ಎಲ್ಲ ಧರ್ಮವನ್ನು ಪ್ರೀತಿಸಬೇಕು, ಗೌರವಿಸ್ಬೇಕಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದನ್ನು ನಾವೆಲ್ಲ ಇಲ್ಲಿ ನೆನಪಿಸ್ಕೊಳ್ಬೇಕು.
ದ್ವೇಷ ಬಿಡು, ಪ್ರೀತಿ ಮಾಡು ಅನ್ಕ. ಅದ್ರ ಸಲುವಾಗಿ ಈ ದೇಶದ ಪರಂಪರೆ ಅದರದ ಆ ನೆಲದಲ್ಲಿ, ಮಣ್ಣದಲ್ಲಿ ಹಾಗೂ ನೀರದಲ್ಲಿ ಅದು ಗುಣ ಇದೆ, ಗಾಳಿಯಲ್ಲಿ ಗುಣ ಇದೆ. ನೀವು ನನಗೆ 2 ದಿವಸ ಬೆಟ್ಟಾಗಲಿ ಕೇಳ್ತೀನಿ, ನೀವು ಎಲ್ಲಿ ಹೋಗಿದ್ರಪ್ಪ ಅನ್ಕಸ. ನನಗೆ ಸಿಗ್ಲಿಕ್ರಿ ನೀವು, ನಾನು ನಿಮಗೆ ಸಿಗ್ಲಿಕ್ರೆ ನೀವು ಕೇಳ್ತೀವಿ, ಎಲ್ಲಿ ಸಾಹೇಬ್ರೆ ಕಾಣಲಿಲ್ಲ, ಎಲ್ಲಿದ್ರಿ ಅನ್ಕಸ. ಈ ರಾಜಕೀಯವನ್ನು ಬಿಟ್ಟು ಈ ನಮೂನೆ ಈ ಪರಂಪರೆಯನ್ನು ನಾವು ಅಳವಡಿಸ್ಕೊಳ್ಬೇಕು. ನಾವು ಇದೇ ಯಾಕಂದರೆ ಈ ಮಠದ ಇತಿಹಾಸ ಹೇಳಿದರು ನಮ್ಮ MB Patil ಸಾಹೇಬರು ಹೇಳಿದರು. ಬಿಜಾಪುರದಲ್ಲಿ ಖಾಜಾ ಅಮೀನುದ್ದೀನ್ ದರ್ಗಾಲಿಂದ ಅಲ್ಲಿಂದ ಬಂದವರು ಇವರು ಫಕೀರೇಶ್ವರ ಸ್ವಾಮೀಜಿಯವರು. ಅದಕ್ಕೋಸ್ಕರ ಈ ಪರಂಪರೆ ಬಿಟ್ಟರೆ ನಮ್ಮ ಗತಿ ಏನಾಗ್ತೈತಿ ನಿಮ್ಗೆ ಗೊತ್ತಲ್ಲ. ಬೇರೆ ದೇಶದಲ್ಲಿ ಸಿಗುದಿಲ್ಲ ಇದು, ಇದು ನಮ್ಮ ದೇಶದಲ್ಲಿ ಸಿಗ್ತದೆ. ಇದು ಕಾಪಾಡ್ಕೋಬೇಕು. ಅವ್ರು ಹೇಳದಂತೆ ದ್ವೇಷ ಬಿಡ್ರಿ, ಪ್ರೀತಿ ಮಾಡ್ರಿ ಅನ್ಕಸ ಹೇಳ್ತೇನೆ.
ಫಕೀರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಈ ಒಂದು ಶಾಂತಿಯ ಸಂದೇಶ ಅಂತ ನಾವೆಲ್ಲರೂ ಭಾವಿಸಿದ್ದೇವೆ. ಇದರ ಸಂಕೇತ ಕೇಸರಿನೂ ಹೌದು, ಬಿಳಿನೂ ಹೌದು, ಹಸಿರಿನೂ ಹೌದು. ಇಡೀ ಜಗತ್ತಿನಾದ್ಯಂತ ಇರತಕ್ಕಂಥ ಮಾನವ ಕುಲಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಈ ಮಠ ಬಹಳ ದಿವಸಗಳಿಂದ ಫಕೀರ ಸಿದ್ದರಾಮೇಶ್ವರ ಅಂದರೆ ತಮಗೆ ಗೊತ್ತಾಗ್ತತಿ, ಈ ಕಡೆ ಹಿಂದೂ ಮುಸಲ್ಮಾನರ ಬಾಂಧವ್ಯವನ್ನು, ಐಕ್ಯತೆಯನ್ನು ಸಾರುವಂಥ ಈ ಮಠ ಬಹಳಷ್ಟು ಜನರಿಗೆ ಮತ್ತು ಬಹಳಷ್ಟು ಭಕ್ತರನ್ನು, ಬಹಳಷ್ಟು ಪವಾಡಗಳನ್ನು ಮಾಡಿದಂಥ ಮಠ ನಮ್ಮ ಶಿರಹಟ್ಟಿ ಫಕೀರ ಸಿದ್ದರಾಮೇಶ್ವರ ಮಠ.
ರಾಜ್ಯದ ಜನಾಂಗವನ್ನು ಜಾಗೃತಿ ಮಾಡುವುದಾಗಿದೆ ಮತ್ತು ಫಕೀರೇಶ್ವರರ ಸಂದೇಶವನ್ನು, ಭಾವೈಕ್ಯತೆಯ ಸಂದೇಶವನ್ನು, ಅಂದರೆ ದ್ವೇಷ ಬಿಡು ಪ್ರೀತಿ ಮಾಡು ಅನ್ನುವ ಸಂದೇಶವನ್ನು ಇಡೀ ನಾಡಿಗೆ ಸಾರುವುದಾಗಿದೆ.
ಫಕೀರ ಮತ್ತು ಸ್ವಾಮಿ, ಫಕೀರ ಸೂಫಿಯಿಂದ ಬಂದದ, ಸ್ವಾಮಿ ಬಸವದಿಂದ ಬಂದದ. ಬಸವ ತತ್ವನೇ ಇವತ್ತು ಈ ರಾಷ್ಟ್ರಕ್ಕೆ ಬೇಕಾಗಿರ್ತಕ್ಕಂಥದ್ದು. ಅದರಿಂದಲೇ ಈ ರಾಜ್ಯದ ಕಲ್ಯಾಣ, ಮಾನವೀಯತೆಯ ಕಲ್ಯಾಣ ಆಗಬೇಕು. ಮಾನವತೆಯನ್ನು ಎತ್ತಿ ಹಿಡಿದಂಥದ್ದು ಬಸವ ಧರ್ಮ. ಇವತ್ತು ಸ್ವಾಮಿಗಳು ಉತ್ತಮವಾದಂಥ ಕಾರ್ಯಕ್ರಮ ಮಾಡಿ ಎಲ್ರಿಗೂ ಕರೆಸಿದ್ದಾರೆ. ಯಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾರೋ ಅವರು ಈ ಕಾರ್ಯಕ್ರಮದ ಸಂದೇಶವನ್ನು ತೊಳೆದು ನಿಮ್ಮ ನಿಮ್ಮ ತನವನ್ನು ಸ್ವಚ್ಛಿಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಇದುವೇ ಅಂತರಂಗ ಶುದ್ಧಿ, ಇದುವೇ ಬಹಿರಂಗ ಶುದ್ಧಿ. ಆ ಶುದ್ಧಿ ಪ್ರಥಮ ರಾಜಕಾರಣಿಗಳಿಗಾಗಲಿ, ಜನ ಸರಿಯಾಗದಾರ, ರಾಜಕಾರಣಿಗಳು ಕೆಟ್ಟಾರ, ಅವ್ರ ಮನಸ್ಸು ಒಳ್ಳೇದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಇದೊಂದು ಕಾರ್ಯಕ್ರಮ ಐತಿಹಾಸಿಕವಾದದ್ದು, ಜೊತೆಗೆ ಗಿನ್ನಿಸ್ ದಾಖಲೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಬಹುಶಃ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಈ ರಾಷ್ಟ್ರದಲ್ಲಿ ಎಲ್ಲಿಯೂ ಕೂಡ ಆನೆ ಜೊತೆಗೆ ಗುರುಗಳ ಜೊತೆಗೆ ಆದಂತಹ ಒಂದು ಕಂಬೈನ್ಡ್ ಉತ್ಸವವನ್ನು ನಾವು ನೋಡಿರಲಿಲ್ಲ. ಮತ್ತು ಇದಕ್ಕೆ ವಿಶೇಷವಾಗಿ ಭಾವೈಕ್ಯತೆ ಬಗ್ಗೆ ನಾವು ಕಂಡುಕೋಬೇಕಾಗ್ತದೆ. ನಮ್ಮ ಬಿಜಾಪುರದ ಕಾಜೆ ಬಂದ ಅಂತಕ್ಕಂಥ ದರ್ಗಾದ ಬಗ್ಗೆ ಇರ್ತಕ್ಕಂಥ ಸಂಬಂಧ, ಜೊತೆಗೆ ನಾನು ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಶಿರಹಟ್ಟಿ ಫಕ್ಕೀರ ಸ್ವಾಮಿಗಳ ಮಠಕ್ಕೆ ವಿಶೇಷವಾದಂಥ ಸಂಬಂಧ ಇತ್ತು ಅಂತಕ್ಕಂಥದ್ದನ್ನು ನಾನು ಕಂಡುಕೊಂಡಿದ್ದೇನೆ, ತಿಳಿದುಕೊಂಡಿದ್ದೇನೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, VarthaBharati, ಹುಬ್ಬಳ್ಳಿ.